ಅದು ಎಂತೆಂಥವ್ರನ್ನ ಆಯ್ಕೆ ಮಾಡುವಂಥದ್ದು? ಸುಳ್ಳುಗಳನ್ನ ಹೇಳಿ ಇಡೀ ದೇಶವನ್ನ ನಂಬಿಸಿದಂತಹ ಡ್ರೋನ್ ಪ್ರತಾಪ್ ಅಂತವ್ರನ್ನ ಆಯ್ಕೆ ಮಾಡ್ತೀರಿ. ಈ ಜ್ಯೋತಿಷ್ ಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರಗಳನ್ನ ಹೇಳಿ ಜನರಿಗೆ ಹಣ ಮೋಸ ಮಾಡಿ ಅಲ್ಲಿ ಆರ್ಯವರ್ಧನ್ ಎಂಬ ಒಬ್ಬ ಕಪಟ ಜ್ಯೋತಿಷಿಯನ್ನ ಆಯ್ಕೆ ಮಾಡ್ತೀರಿ. ಇಡೀ ದೇಶವ ಪ್ರಳಯ ಹೋಗ್ಬಿಡುತ್ತೆ, ಎರಡು ಸಾವಿರದ ಹನ್ನೊಂದಕ್ಕೆ ಪ್ರಳಯ ಆಗ್ಬಿಡುತ್ತೆ ಅಂತ ಹೇಳಿದಂತಹ ಒಬ್ಬ ದಡೂತಿಯಾದಂತಹ ಮೇಕಪ್ದಾರಿ ನರೇಂದ್ರ ಶರ್ಮಾ ಎಂಬ ಅಲಿಯಾಸ್ ಬ್ರಹ್ಮಾಂಡ ಗುರುಜಿ ಎಂಬ ವ್ಯಕ್ತಿಯನ್ನು ಆಯ್ಕೆ ಮಾಡ್ತೀರಿ. ದಿಢೀರಂತ ಉಟ್ಕೊಂಡು ಏನ್ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವಂತಹ ಕೆಲಸ ಮಾಡಿ ಹಲಾಲ್ ವರ್ಸಸ್ ಜಟ್ಕಾ ಅಂತೇಳಿ ಧರ್ಮ ದಂಗಲ್ ಅಂತ ಮಾಡಿ ಸಡನ್ ಆಗಿ ಫೇಮಸ್ ಆಗಿ ಕಣ್ಮರೆಯಾದಂತಹ ಈ ರಿಷಿಕುಮಾರ ಎಂಬವರನ್ನ ಆಯ್ಕೆ ಮಾಡ್ತೀರಿ. ಎಂತೆಂಥವ್ರನ್ನ ಆಯ್ಕೆ ಮಾಡ್ತಾ ಇದ್ದೀರಿ? ಯಾತಕ್ಕೆ ಆಯ್ಕೆ ಮಾಡ್ತಾ ಇದ್ದೀರಿ? ಈ ಬಾರಿಯ ಬಿಗ್ ಬಾಸ್ನ ಪ್ರಾಯೋಜಕರು A two three rummy ಅಂತೆ. ಸಾವಿರಾರು ಜನ, ಲಕ್ಷಾಂತರ ಜನ ಯುವಕರು ಬೆಟ್ಟಿಂಗ್ ಆಪಿಗೆ ಬಿದ್ದು ಹಣ ಕಳ್ಕೊಳ್ತಾ ಇದ್ದಾರೆ, ಜೀವಗಳನ್ನ ಕಳ್ಕೊಳ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಸಾಲಗಾರರಾಗ್ತಾ ಇದ್ದಾರೆ. ಅಂತಹ ಒಂದು ಬೆಟ್ಟಿಂಗ್ ಆಪ್ನ ಪ್ರಾಯೋಜಕತ್ವ ಬಿಗ್ ಬಾಸ್ಗೆ ಇದೆಯಂತೆ. ಆಯೋಜಕರು ಹೇಳ್ತಾರೆ, ಬಿಗ್ ಬಾಸ್ನಿಂದಾಗಿ ಬಹಳಷ್ಟು ಜನ ಜೀವನವನ್ನು ಕಟ್ಕೊಂಡಿದ್ದಾರಂತೆ, ಬಹಳಷ್ಟು ಜನಕ್ಕೆ ಭವಿಷ್ಯ ರೂಪಿಸಿದೆಯಂತೆ. ಏನ್ ರೂಪಿಸಿದೆ? ಬಿಗ್ ಬಾಸ್ನಿಂದ ಯಾರಿಗೇನ್ ಪ್ರಯೋಜನ ಇದೆ? ಒಂದು ಮನರಂಜನಾ ಕಾರ್ಯಕ್ರಮ ಟ್ವೆಂಟಿ ಫೋರ್ ಅವರ್ಸ್ ನಡೆಯುವಂಥದ್ದನ್ನ ಒಂದು ಗಂಟೆಯಲ್ಲಿ ತೋರಿಸುವಂಥದ್ದು ಅದು ಬಿಗ್ ಬಾಸ್. ಅದು ಎಂತೆಂಥವ್ರನ್ನ ಆಯ್ಕೆ ಮಾಡುವಂಥದ್ದು. ಸುಳ್ಳುಗಳನ್ನ ಹೇಳಿ ಇಡೀ ದೇಶವನ್ನ ನಂಬಿಸಿದಂತಹ ಡ್ರೋನ್ ಪ್ರತಾಪ್ ಅಂತವ್ರನ್ನ ಆಯ್ಕೆ ಮಾಡ್ತೀರಿ. ಈ ಜ್ಯೋತಿಷ್ ಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರಗಳನ್ನ ಹೇಳಿ ಜನರಿಗೆ ಹಣ ಮೋಸ ಮಾಡಿ ಅಲ್ಲಿ ಆರ್ಯವರ್ಧನ್ ಎಂಬ ಒಬ್ಬ ಕಪಟ ಜ್ಯೋತಿಷಿಯನ್ನ ಆಯ್ಕೆ ಮಾಡ್ತೀರಿ. ಇಡೀ ದೇಶವ ಪ್ರಳಯ ಹೋಗ್ಬಿಡುತ್ತೆ, ಎರಡು ಸಾವಿರದ ಹನ್ನೊಂದಕ್ಕೆ ಪ್ರಳಯ ಆಗ್ಬಿಡುತ್ತೆ ಅಂತ ಹೇಳಿದಂತಹ ಒಬ್ಬ ದಡೂತಿಯಾದಂತಹ ಮೇಕಪ್ದಾರಿ ನರೇಂದ್ರ ಶರ್ಮಾ ಎಂಬ ಅಲಿಯಾಸ್ ಬ್ರಹ್ಮಾಂಡ ಗುರುಜಿ ಎಂಬ ವ್ಯಕ್ತಿಯನ್ನು ಆಯ್ಕೆ ಮಾಡ್ತೀರಿ. ದಿಢೀರಂತ ಉಟ್ಕೊಂಡು ಏನ್ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವಂತಹ ಕೆಲಸ ಮಾಡಿ ಹಲಾಲ್ ವರ್ಸಸ್ ಜಟ್ಕಾ ಅಂತೇಳಿ ಧರ್ಮ ದಂಗಲ್ ಅಂತ ಮಾಡಿ ಸಡನ್ ಆಗಿ ಫೇಮಸ್ ಆಗಿ ಕಣ್ಮರೆಯಾದಂತಹ ಈ ರಿಷಿಕುಮಾರ ಎಂಬವರನ್ನ ಆಯ್ಕೆ ಮಾಡ್ತೀರಿ. ಎಂತೆಂಥವ್ರನ್ನ ಆಯ್ಕೆ ಮಾಡ್ತಾ ಇದ್ದೀರಿ? ಯಾತಕ್ಕೆ ಆಯ್ಕೆ ಮಾಡ್ತಾ ಇದ್ದೀರಿ? ಒಬ್ಬ ಹುಚ್ಚ ವೆಂಕಟ್ ಎಂಬ ವ್ಯಕ್ತಿಯನ್ನ ಆಯ್ಕೆ ಮಾಡಿ ಅವರನ್ನು ಅರ್ಧಕ್ಕೆ ಬಿಡ್ತೀರಿ.
ಇದು ಆಯ್ಕೆ ಮಾಡುವಂಥವರ ಮನಸ್ಥಿತಿ ಹೇಗಿದೆ ಅಂತಂದ್ರೆ, ಅವ್ರಿಗೇನು ಬೇಕಾಗಿಲ್ಲ, ಈ ದೇಶಕ್ಕೆ ಯಾವ ಸಂದೇಶ ಕೊಡಬೇಕಾಗಿಲ್ಲ, ಅವರ ಬಿಗ್ ಬಾಸ್ ನಡಿಬೇಕು, ಅವರಿಗೆ ಹಣ ಬರಬೇಕು. ಇದರಿಂದ ಲಾಭ ಆಗೋದು ಯಾರಿಗೆ ಅಂದ್ರೆ ಜನಸಾಮಾನ್ಯರಿಗಲ್ಲ. ಏನು ವೋಟಿಂಗ್ ಮಾಡ್ತಾರಲ್ಲ, ವೋಟಿಂಗ್ ಮಾಡೋದು, ಜನ ಟಿ ವಿ ನೋಡೋದು, ಟಿ ಆರ್ ಪಿ, ವೋಟಿಂಗು ಇವೆಲ್ಲ ಸೇರಿ ಜನರ ಹಣ ಹೋಗ್ತಾ ಇದೆ ಹೊರತು ಅವ್ರ್ಯಾರೋ ಮಧ್ಯದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಾನಲ್ಲ, ಕನ್ನಡವೇ ಬರದಂಥವ್ರು ಮಾತಾಡ್ತಾ ಇದ್ದಾನಲ್ಲ, ಅಂಥವರ ಜೋಬು ತುಂಬುತ್ತೆ. ಕನ್ನಡಿಗರ ಹಣ ಅಂಥವರ ಜೋಬು ತುಂಬುತ್ತೆ. ಬೆಟ್ಟಿಂಗ್ ಆ್ಯಪ್ಗಳಿಂದಾಗಿ ಜನ ಇನ್ನಷ್ಟು ಪ್ರಭಾವಕ್ಕೊಳಪಡ್ತಾರೆ. ಹಣ ಮಾಡುವಂಥ ಇವತ್ತು ಜನರ ಕೈಲಿ ಹಣ ಇಲ್ಲ, ಬೆಟ್ಟಿಂಗ್ ಆ್ಯಪ್ ಮುಖಾಂತರ ಹಣ ಮಾಡ್ಬೋದು ಅಂತ ಹೋಗ್ತಾರೆ, ಎಲ್ಲವನ್ನ ಕಳ್ಕೊಂಡು ಸರ್ವನಾಶ ಆಗ್ತಾ ಇದ್ದಾರೆ. ಇದು ಬಿಗ್ ಬಾಸ್ ಇಂದ ಕೊಡ್ತಾ ಇರುವಂತಹ ಮಹತ್ತರವಾದಂತಹ ಕೊಡುಗೆಗಳು. ಏನಾದರೂ ಉಪಯೋಗ ಇದೆಯಾ? ಯಾವುದಾದ್ರೂ ಉಪಯೋಗ ಇದೆಯಾ? ಏನೂ ಇಲ್ಲ. ಯಾವುದೋ ಒಂದು ತಪ್ಪು ಮಾಡಿರುವಂಥವ್ರನ್ನ ಕರ್ಕೊಂಡು ಬರುವಂಥದ್ದು, ಇನ್ಯಾವುದೋ ಒಂದು ತಪ್ಪು ಮಾಡಿರುವಂತಹ ಕರ್ಕೊಂಡ್ ಬರುವಂಥದ್ದು. ಒಬ್ಬ ಅರುಣ್ ಸಾಗರ್ ಎಂಬ ಒಬ್ಬ ಪ್ರತಿಭಾವನ್ನು ಪ್ರತಿಭಾನ್ವಿತ ಒಬ್ಬ ಕಲಾವಿದ, ಒಬ್ಬ ಆರ್ಟ್ ಡೈರೆಕ್ಟರ್, ಒಬ್ಬ ಉತ್ತಮವಾದಂತಹ ನಟ, ಅಂತಹ ನಟನಿಗೆ ನೀವು ಬಿಗ್ ಬಾಸ್ ಅನ್ನ ಪರಿಗಣಿಸ್ಲಿಲ್ಲ, ಅವರು ಗೆಲ್ಲಬೇಕಾದಂಥದ್ದನ್ನ ಪರಿಗಣಿಸ್ಲಿಲ್ಲ. ಅವಾಗಲೇ ತಿಳ್ಕೊಳ್ಬೇಕು ಇದೆಲ್ಲ ಗ್ಯಾಂಬಲ್ ಅಂತೇಳಿ. ಅವಾಗಲೇ ತಿಳ್ಕೊಳ್ಬೇಕು ಜನರು ಜನರನ್ನು ಎಷ್ಟು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ಅಂತೇಳಿ. ಹಣ ಕೊಡ್ತಾರೆ, ಹಣ ಸಂಪಾದನೆ ಮಾಡಿ ಏನ್ ಮಾಡ್ತೀರಿ? ಹಣ ಸಂಪಾದನೆ ಮಾಡಿ ಏನ್ ಮಾಡ್ತೀರಿ? ತಿನ್ನೋದೊಂದು ತುತ್ತು ಅನ್ನ ಅಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ತನವನ್ನು ನಾವು ಬಿಡಬಾರ್ದಲ್ಲ, ಅದಕ್ಕೋಸ್ಕರವಾಗಿ ಕನ್ನಡತನವನ್ನು ಬಿಡಬಾರ್ದಲ್ಲ, ಕನ್ನಡಿಗರನ್ನ ಹಿತವನ್ನ ಕಾಪಾಡಬೇಕಲ್ಲ. ಅವನ್ಯಾರೋ ಪ್ರಶಾಂತ್ ಸಂಬರಗಿ ಎಂಬವನು, ಅವನನ್ನ ಕರ್ಕೊಂಡು ಹೋದ್ರಿ, ಅವನ ವಿವಾದಗಳ ಮೇಲೆ ವಿವಾದಗಳನ್ನ ಮಾಡ್ದ. ಅವನಿಂದ ಏನಕ್ಕಾದ್ರೂ ಕೊಡುಗೆ ಇತ್ತೇನೋ? ಅವನಿಂದ ಏನಾದರೂ ಕೊಡುಗೆ ಇತ್ತಾ? ಏನೂ ಇಲ್ಲ. ಅಂಥವರನ್ನ ಆಯ್ಕೆ ಮಾಡ್ತೀರಿ, ಅಂಥವರನ್ನ ಫೇಮಸ್ ಮಾಡ್ತೀರಿ, ಅಂಥವ್ರು ನಾವೇನೋ ಸಾಧಿಸ್ಬಿಟ್ವಿ ಅಂತ ಹೊರಗಡೆ ಬರ್ತಾರೆ, ಕನ್ನಡಿಗರನ್ನ ಅಪಮಾನ ಮಾಡ್ತಾರೆ, ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ತಾರೆ. ಇದು ಇವರು ಮಾಡ್ತಾ ಇರುವಂತಹ ಕೆಲಸ. ಬಹಳಷ್ಟು ಜನ ಬಿಗ್ ಬಾಸ್ ಹೋಗಿರುವಂಥವ್ರು ಹೊರಗಡೆ ಬಂದು ಹೇಳ್ತಾ ಇದ್ದಾರಲ್ಲ, ಅಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಹೇಳ್ತಾ ಇದ್ದಾರೆ, ಅಲ್ಲಿ ಬರುವಂಥ ಫಿಕ್ಸಿಂಗ್ಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಯಾತಕ್ಕೆ ಅರ್ಥ ಆಗ್ತಾ ಇಲ್ಲ? ನಿಜಕ್ಕೂ ಆಘಾತಕಾರಿ ವಿಚಾರ ಏನಂದ್ರೆ, ಒಂದು ಬಿಗ್ ಬಾಸ್ ಅನ್ನೋದು ಒಂದು ಏನೋ ತಪ್ಪು ಮಾಡಿರುವಂಥವ್ರು, ಅನ್ಯಾಯ ಮಾಡಿರುವಂಥವ್ರು, ಮೋಸ ಮಾಡ್ತಾ ಇರುವಂಥವರನ್ನ ವೇದಿಕೆ ಕಲ್ಪಿಸಿ ಕೊಡ್ತಾ ಇದ್ದೀರಿ. ಈಗಿಂದ ಅಲ್ಲ, ಆರಂಭದಿಂದಲೂ ಕೊಡ್ತಾ ಇದ್ದೀರಿ. ಬಿಗ್ ಬಾಸ್ನಿಂದ ಯಾವುದೇ ಪ್ರಯೋಜನ ಇಲ್ಲ, ಯಾವ ಜನರಿಗೆ ಯಾವುದೇ ಪ್ರಯೋಜನ ಇಲ್ಲ. ಒಂದಷ್ಟು ಜನ ಮನರಂಜನೆಗೋಸ್ಕರವಾಗಿ ಅದನ್ನೇ ನೋಡ್ಕೊಂಡು ಅದನ್ನೇ ಏನೋ ಮನಸ್ಸಿಗೆ ತಗೊಂತಾರೆ.
ಕಾರ್ಯಕ್ರಮವನ್ನು ನೋಡ್ತಾರೆ. ಅಷ್ಟು ಬಿಟ್ಟರೆ ಜನರಿಗೆ ಯಾವುದೇ ಅನುಕೂಲ ಇಲ್ಲ. ಇದರಿಂದ ಯಾ ಇದರಿಂದ ನಷ್ಟ ಆಗುತ್ತಾ ಇದೆ ಹೊರತು ಯಾವುದೇ ಲಾಭ ಇಲ್ಲ. ಅದ್ರ ಜೊತೆಗೆ A two three rummy ಅನ್ನೋದು ಪ್ರಾಯೋಜಕತ್ವ ಬರ್ತಾ ಇರೋದ್ರಿಂದ ಇದರ ಸಂದೇಶ ಏನಾಗುತ್ತೋ, ತೊಂಬತ್ತು ದಿವಸನೋ ನೂರು ದಿವಸನೋ ಮಾಡ್ತಿರಲ್ಲ, ಆ ನೂರು ದಿವಸ ಇದು ಸ ಏನೋ ಪ್ರಾಯೋಜಕತ್ವ ಎ ಬಿ ಏನ A two A two three rummy ಅಂತೇಳಿ ಬರ್ತದಲ್ಲ, ಇದರಿಂದ ಎಷ್ಟು ಲಕ್ಷ ಸಾವಿರಾರು ಜನ ಜೀವನವನ್ನು ಕಳ್ಕೊಳ್ತಾರೆ ದುಡ್ಡು ಹಾಡಿ ಅಂತೇಳಿ. ಸಿಗರೇಟ್ ಮೇಲೆ ಹಾಕಿರ್ತಾರ್ರಿ, ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತೇಳಿ. ಡ್ರಿಂಕ್ಸ್ ಬಾಟ್ಲ್ ಮೇಲೆ ಹಾಕಿರ್ತಾರೆ, ತಂಬಾಕು ಪ್ಯಾಕೆಟ್ ಮೇಲೆ ಹಾಕಿರ್ತಾರೆ. ಹೇಳ್ತಾರಲ್ಲ, ಹಂಗ ಹಾಕಿದ್ರು ಸಹ ಜನ ಸೇವನೆ ಮಾಡ್ತಾರೆ ಅಂತೇಳಿ. ಆದರೆ ಅದು ಸೇವನೆ ಮಾಡುವಂಥದ್ದು, ಇದು ಕಳ್ಕೊಳ್ಳುವಂಥದ್ದು. ಈ ರಮ್ಮಿ ಆ್ಯಪ್ಗಳು, ಬೆಟ್ಟಿಂಗ್ ಆ್ಯಪ್ಗಳು ಕಳ್ಕೊಳ್ಳುವಂಥದ್ದು. ಇವತ್ತು I P L ಬಂದಿದೆಯಲ್ಲ, I P L ಆಗಲಿ ಕ್ರಿಕೆಟ್ ದಂಧೆ ಯಾವ ರೀತಿ ಆಗಿದೆ ಅಂತಂದ್ರೆ ಬೆಟ್ಟಿಂಗ್ ದಂಧೆ ಆಗಿದೆ. ಹಣ ಜನ ಹಣ ಕಳ್ಕೊಳ್ತಾ ಇದ್ದಾರೆ, ಶ್ರೀಮಂತ ಆಗ್ತಾವನೆ ಅವನ್ಯಾರೋ ಚುನಾವಣಾ ಬಾಂಡ್ಗಳು ಕೊಟ್ಟಿದ್ನಲ್ಲ, ಯಾರೋ ಒಬ್ಬ ಮಾರ್ಟಿನ್ ಅನ್ನೋನು ಕೊಟ್ಟಿದ್ನಲ್ಲ, ಫಂಡ್ ಕೊಟ್ಟಿದ್ನಲ್ಲ, ಇಂಥವ್ರು ಬೆಳೀತಾ ಇದ್ದಾರೆ. ಸ್ನೇಹಿತರೆ, ಎಚ್ಚೆತ್ಕೊಳ್ಳಿ. ಇಂತಹ ಎ ಬಿ ಏನ A two three rummy ಅನ್ನೋ ಆ್ಯಪ್ಗಳನ್ನು ಪ್ರಾಯೋಜಕತ್ವದೊಂದಿಗೆ ಏನು ಬಿಗ್ ಬಾಸ್ ನಡೀತಾ ಇದೆಯಲ್ಲ, ಇದರಿಂದ ಮಾರಕವೇ ಹೊರತು ಯಾರಿಗೂ ಒಳ್ಳೇದಾಗೋದಿಲ್ಲ. ಜಾಗೃತರಾಗಬೇಕು. ಅದು ಯಾರೋ ಮಾಡ್ತಾರೆ ಅಂತಲ್ಲ, ನಾಳೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಮಾಡ್ಬೋದು ಅದನ್ನ. ನಿಮ್ಮ ಮಕ್ಕಳು ಸಹ ರಮ್ಮಿ ಗೇಮಲ್ಲಿ ಮೊಬೈಲ್ನಲ್ಲೇ ಕುತ್ಕೊಂಡು ಆಟ ಆಡಿ ಹಣ ಕಳಿಬೋದು, ಸಾಲಗಾರರಾಗ್ಬೋದು. ಎಲ್ಲವೂ ಸಹ ನಿಮ್ಮ ಕೈನಲ್ಲಿದೆ. ಯಾಕೆಂದ್ರೆ ನಮ್ಮ ಕಣ್ಣು ಮುಂದೆ ಎಷ್ಟೋ ಪ್ರಕರಣಗಳು ನಡೆದಿದೆ, ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದರ ಬಗ್ಗೆ ಜಾಗೃತಿ ವಹಿಸ್ರಿ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ, ಆ ಆ್ಯಪು, ಈ ಆ್ಯಪು, ಆ ರಮ್ಮಿ, ಈ ರಮ್ಮಿ ಅಂತ ನೋಡ್ತಾ ಇದ್ದೀವಿ. ಇದು ನೇರವಾಗಿ ಒಂದು ದೊಡ್ಡ ಕಾರ್ಯಕ್ರಮ ಅಂತ ಹೇಳ್ಕೊಳ್ಳುವಂಥವ್ರು ಆ ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವ ತಗೊಳ್ತಾರೆ ಅಂತಂದ್ರೆ ಜನ ನಂಬುವಂಥವ್ರು ಬಹಳ ಆಗ್ತಾರೆ, ಆಸೆ ಹುಟ್ಟುತ್ತೆ. ಇದರ ಬಗ್ಗೆ ಜಾಗೃತರಾಗಿ ಸ್ನೇಹಿತರೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.